Sir, ಈಗ ತಾವು ತಮ್ಮ ಇಡೀ ಕರಿಯರು ಎದುರಿಗೆ ಬಂದವ ಯಾವ ಯಾವ ಜಾತಿ, ಯಾವ ಊರು, ಯಾವ ಪಂಗಡ, ಯಾವ ಧರ್ಮ ಏನು ಯೋಚನೆ ಮಾಡದೆ ನೀವು ಸೇವೆ ಮಾಡ್ಕೊಂಡು ಬಂದಿದ್ದೀರಿ. But all of a sudden ನೀವು ಒಂದು ಹಾಸ್ಪಿಟ್ಲಿಂದ ಹೊರಗಿಟ್ಟು ರಾಜಕೀಯ ಅನ್ನೋ ಫೀಲ್ಡಿಗೆ ಬಂದಿದ್ದೀರಲ್ಲ, ಇಲ್ಲಿ ಧರ್ಮ ಚರ್ಚೆ ಆಗುತ್ತೆ, ಜಾತಿ ಚರ್ಚೆ ಆಗುತ್ತೆ. ಸ್ವಲ್ಪ ದಿವಸ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಉಪಜಾತಿ ಯಾವುದು ಅನ್ನೋದ್ರ ಬಗ್ಗೆ ಸರ್ಚ್ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾ ಒಕ್ಕಲಿಗರು ಅಂದರೆ ಯಾವ ಒಕ್ಕಲಿಗರು ಇವರು ಅಂತ ಚರ್ಚೆ ಮಾಡೋಕ್ಕೆ ಶುರು ಮಾಡ್ತಾರೆ, ಯಾವ ಮಠಕ್ಕೆ ನಡ್ಕೋತಾರೆ ಅಂತ. ಇದೊಂಥರ ಕಲ್ಚರಲ್ ಶಾಕ್ ಅಲ್ವಾ ನಿಮಗೆ ಸಡನ್ಲಿ?
ಇಲ್ಲ, ಅದೇನಾಗುತ್ತೆ ಅದರಲ್ಲೆಲ್ಲ ನೀವು ಈ ಆರ್ಗ್ಯುಮೆಂಟ್ಸ್ಗೆ ಹೋದರೆ ಇವೆಲ್ಲ ಆಗುತ್ತೆ, ಡಿಸ್ಕಷನ್ಗೆ ಹೋದರೆ ಆಗೋದಿಲ್ಲ.
ಹ್ಞೂ ಓಕೆ, ಹಾಂ, ನೀನೇ ದೊಡ್ಡವನಪ್ಪ ಅಂತ ನಡ್ಕೊಂಡು ಹೋಗ್ಬಿಡ್ತಾರೆ ಒಬ್ರು.
ಅದೇ ಆಮೇಲೆ ನಮ್ಮದು ಯಾವ ರೀತಿ ನಾವು ಕೆಲಸ ಮಾಡಬೇಕು ಅಂದರೆ ಅದು ರಾಜಕೀಯ ಕ್ಷೇತ್ರ ಆಗ್ಬೋದು ಅಥವಾ ಇನ್ನೊಂದು ಕ್ಷೇತ್ರ ಆಗ್ಬೋದು, we should respect everybody and we should love everybody. So ಈಗ ವೈಯಕ್ತಿಕವಾಗಿ ಈಗ ಈಗ ಎಲೆಕ್ಷನ್ ನಡೀತಾ ಇದೆ, ವೈಯಕ್ತಿಕವಾಗಿ ನಾವು ಇವನು ಬೇರೆ ಪಕ್ಷದವ್ರನ್ನೂ ಕೂಡ ಇಷ್ಟಪಡಬೇಕಾಗ, ಅಂದರೆ ವೈಯಕ್ತಿಕವಾಗಿ ಒಳ್ಳೆಯ ಸಂಬಂಧ ಇರಬೇಕು.
Yes,
ರಾಜಕೀಯವಾಗಿ ಫೈಟ್ ಆಗುತ್ತೆ, that's fine, but ವೈಯಕ್ತಿಕವಾಗಿ ಉತ್ತಮ ಸಂಬಂಧವನ್ನು ಇಟ್ಕೋಬೇಕು.
you too good for politics ಅನ್ನಿಸ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.